ನೂತನ ಲೋಕಸಭಾ ಸದಸ್ಯರ ಪ್ರಮಾಣ ವಚನ ಸ್ವೀಕಾರ ಸಂದರ್ಭದಲ್ಲಿ ಹೈದರಾಬಾದ್ನ MIM ಪಕ್ಷದ Asaduddin Owaisi ಇವರು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದಂತಹ ಗಳಿಗೆಯಲ್ಲಿ ಕೊನೆಯದಾಗಿ ಪ್ಯಾಲೆಸ್ತೀನ್ ರಾಷ್ಟ್ರದ ಪರ ಜೈ ಪ್ಯಾಲೆಸ್ತೀನ್ ಅನ್ನುವಂತಹ ಘೋಷಣೆ ಹಾಕಿದ್ದು ಇದು ಅತ್ಯಂತ ಖಂಡನೀಯವಾಗಿರುವಂತಹ ಘಟನೆ. ಇಂತಹ ಉದ್ದಟತನದಿಂದ ವರ್ತಿಸುವ ಲೋಕಸಭಾ ಸದಸ್ಯರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು. ಜೊತೆಗೆ ಈ ದೇಶದ ಹೃದಯ ಸಂಸತ್, ಆ ಸಂಸತ್ನಲ್ಲಿ ನಿಂತ್ಕೊಂಡು ಭಯೋತ್ಪಾದಕರಿಗೆ ಬೆಂಬಲ ನೀಡುವಂತ ರಾಷ್ಟ್ರಕ್ಕೆ ಘೋಷಣೆ ಹಾಕುವಂಥದ್ದೇನಿದೆಯಲ್ಲ, ಇದು ದೇಶದ್ರೋಹದ ಕಾರ್ಯ. ಕರ್ನಾಟಕದ ವಿಧಾನಸೌಧದಲ್ಲಿ ನಾವು ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥದ್ದನ್ನ ಕೇಳಿದ್ವಿ. ಇದು ಮುಂದುವರೆದು ಸಂಸತ್ನಲ್ಲಿಯೂ ಕೂಡ ಅದೇ ಚಾಳಿ ನಮಗೆ ಕಾಣ್ತಾ ಇದೆ. ಅಂದ್ರೆ ಈ ಲೋಕಸಭಾ ಸದಸ್ಯರು ಈ ರಾಷ್ಟ್ರಕ್ಕೆ ಏನು ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದಾರೆ ಅನ್ನುವಂಥದ್ದು ವಿಮರ್ಶೆ ಆಗಬೇಕಾಗಿದೆ. ಬಹುಶಃ ಮೋದಿಯವರ ನೇತೃತ್ವದಲ್ಲಿ NDA ಸರ್ಕಾರ ಇದೆ ಅನ್ನುವ ಕಾರಣಕ್ಕಾಗಿ ಅವರು ಜೈ ಪ್ಯಾಲೆಸ್ತೀನ್ ಅಂದಿದ್ದಾರೆ. ಇದರ ಬದಲಿಗೆ ಬೇರೆ ಯಾವ್ದಾದ್ರು ಸರ್ಕಾರ ಇದ್ದಿದ್ರೆ ವಿಧಾನಸೌಧದಲ್ಲಿ ಏನಾಗಿತ್ತಲ್ಲ ಅದೇ ಘೋಷಣೆ ಆಗ್ತಿತ್ತಲ್ಲಿ. ಇಂಥವ್ರಿಗೆ ಸುಮ್ಮನೆ ಬಿಡಬಾರ್ದು. ಇದು ರಾಷ್ಟ್ರದ್ರೋಹದ ಕೆಲಸ ಆಗಿದೆ. ಈ ವ್ಯಕ್ತಿಯ ಮೇಲೆ ತಕ್ಷಣವೇ ಅಲ್ಲಿಯ ಸ್ಪೀಕರ್ ಇರ್ಬೋದು, ಸರ್ಕಾರ, ರಾಷ್ಟ್ರಪತಿಯವರು ಅವರ ಸದಸ್ಯತ್ವವನ್ನು ರದ್ದಾಗಲಿಕ್ಕೆ ಸೂಚನೆ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.